ಎರಡು ಸಾವಿರ ಇಪ್ಪತ್ತಾರರಿಂದ ಭಾರತದಲ್ಲಿ ವಿ ಟು ವಿ ತಂತ್ರಜ್ಞಾನ, ರಸ್ತೆ ಸುರಕ್ಷತೆಯಲ್ಲಿ ಕ್ರಾಂತಿ: ನಿತಿನ್ ಗಡ್ಕರಿ ಘೋಷಣೆ. ಭಾರತದಲ್ಲಿ ಪ್ರತಿದಿನ ನೂರಾರು ಜನ ರಸ್ತೆ ಅಪಘಾತದಲ್ಲಿ ಜೀವ ಕಳೆದುಕೊಳ್ಳುತ್ತಿದ್ದಾರೆ. ಜಗತ್ತಿನ ಒಟ್ಟು ರಸ್ತೆ ಅಪಘಾತ ಸಾವುಗಳಲ್ಲಿ ಭಾರತದ ಪಾಲು ಶೇಕಡಾ ಹನ್ನೊಂದರಷ್ಟು. ಈ ಭೀಕರ ಸಮಸ್ಯೆಗೆ ಪರಿಹಾರವಾಗಿ ಈಗ ಸರ್ಕಾರ ಒಂದು ದೊಡ್ಡ ಹೆಜ್ಜೆಯನ್ನಿಟ್ಟಿದೆ. ರಸ್ತೆ ಸಾರಿಗೆ ಮತ್ತು ಹೆದ್ದಾರಿಗಳ ಕೇಂದ್ರ ಸಚಿವರಾದ ನಿತಿನ್ ಗಡ್ಕರಿ ಅವರು ಘೋಷಿಸಿರುವಂತೆ, ಎರಡು ಸಾವಿರ ಇಪ್ಪತ್ತಾರು ಅಂತ್ಯದೊಳಗೆ ಭಾರತದಲ್ಲಿ ವಿ ಟು ವಿ ತಂತ್ರಜ್ಞಾನ, ಅಂದರೆ ವೆಹಿಕಲ್ ಟು ವೆಹಿಕಲ್ ವ್ಯವಸ್ಥೆ ಜಾರಿಗೆ ಬರಲಿದೆ. ಈ ತಂತ್ರಜ್ಞಾನ ರಸ್ತೆ ಅಪಘಾತಗಳನ್ನು ಗಣನೀಯವಾಗಿ ಕಡಿಮೆ ಮಾಡುವ ಗುರಿ ಹೊಂದಿದೆ. ವಿ ಟು ವಿ ಹೇಗೆ ಕೆಲಸ ಮಾಡುತ್ತೆ ಅಂದರೆ, ವಿ ಟು ವಿ ತಂತ್ರಜ್ಞಾನದಲ್ಲಿ ಒಂದು ವಾಹನ ಮತ್ತೊಂದು ವಾಹನದ ಜೊತೆಗೆ ನೇರವಾಗಿ ವೈರ್ಲೆಸ್ ಮೂಲಕ ಮಾತನಾಡುತ್ತದೆ. ಇದಕ್ಕೆ ಮೊಬೈಲ್ ನೆಟ್ವರ್ಕ್ ಅಥವಾ ಇಂಟರ್ನೆಟ್ ಅಗತ್ಯವೇ ಇರುವುದಿಲ್ಲ. ಅಂದರೆ ಸಿಗ್ನಲ್ ಇಲ್ಲದ ಗ್ರಾಮೀಣ ಪ್ರದೇಶದಲ್ಲೂ ಇದು ಕೆಲಸ ಮಾಡುತ್ತದೆ. ವಾಹನದ ನಾಲ್ಕು ದಿಕ್ಕುಗಳಿಂದಲೂ ಮಾಹಿತಿ ಬಂದು ಅಥವಾ ತಿರುವಿನಿಂದ ಹಿಂದೆ ಬರುವ ಅಪಾಯವನ್ನು, ಬ್ಲೈಂಡ್ ಸ್ಪಾಟ್ನಲ್ಲಿರುವ ವಾಹನಗಳನ್ನು ಎಲ್ಲವೂ ಚಾಲಕನಿಗೆ ಮುಂಚಿತವಾಗಿಯೇ ಎಚ್ಚರಿಕೆ ನೀಡುತ್ತದೆ. ಪ್ರತಿ ವಾಹನದಲ್ಲಿ ಆನ್ ಬೋರ್ಡ್ ಯೂನಿಟ್ ಎಂಬ ವಿಶೇಷ ಸಾಧನ ಅಳವಡಿಸಲಾಗುತ್ತದೆ. ಇದು ಸಿಮ್ ಕಾರ್ಡಿನಂತೆ ಕೆಲಸ ಮಾಡಿ ವಾಹನಗಳ ಮಧ್ಯದಲ್ಲಿ ಕ್ಷಣಾರ್ಧದಲ್ಲೇ ಮಾಹಿತಿಯನ್ನು ವಿನಿಮಯ ಮಾಡುತ್ತದೆ. ಇದರಿಂದ ಹಠಾತ್ ಬ್ರೇಕ್ ಹಾಕಿದರೆ ಮುಂಚಿತವಾಗಿ ಎಚ್ಚರಿಕೆ, ನಿಂತಿರುವ ವಾಹನಕ್ಕೆ ಹಿಂದಿನಿಂದ ಡಿಕ್ಕಿ ತಪ್ಪಿಸಬಹುದು. ದಟ್ಟ ಮಂಜು, ಭಾರೀ ಮಳೆ, ಕಡಿಮೆ ಬೆಳಕಿನಲ್ಲಿ ಅಪಘಾತ ತಡೆ, ಬಹು ವಾಹನಗಳ ಅಪಘಾತವನ್ನು ಕಡಿಮೆ ಮಾಡಬಹುದು. ಇದಲ್ಲದೆ ವಿ ಟು ವಿ ತಂತ್ರಜ್ಞಾನದ ಇನ್ನೊಂದು ವ್ಯವಸ್ಥೆ ಎ ಡಿ ಎಸ್ ವ್ಯವಸ್ಥೆಯೊಂದಿಗೆ ಸೇರಿ ವಾಹನದ ದೃಷ್ಟಿಗೆ ಮೀರಿದ ಅಪಾಯವನ್ನು ತಿಳಿಸುತ್ತದೆ. ಎರಡು ಸಾವಿರ ಇಪ್ಪತ್ತಾರು ಅಂತ್ಯದ ವೇಳೆಗೆ ಈ ವಾಹನಗಳಿಗೆ ಕಡ್ಡಾಯವಾಗುತ್ತದೆ. ನಂತರ ಹಳೆಯ ವಾಹನಗಳಿಗೆ ಹಂತ ಹಂತವಾಗಿ ಅಳವಡಿಕೆ. ಈ ಯೋಜನೆಗೆ ಕೇಂದ್ರ ಸರ್ಕಾರ ಬರೋಬ್ಬರಿ ಐದು ಸಾವಿರದಿಂದ ಏಳು ಸಾವಿರ ಕೋಟಿಯನ್ನು ಪ್ರತಿ ವಾಹನಕ್ಕೆ ಸಾಧನ ವೆಚ್ಚವಾಗಿ ಸುರಿಯುತ್ತಿದೆ. ಅಗತ್ಯವಿರುವ ಸ್ಪೆಕ್ಟ್ರಮನ್ನು ದೂರಸಂಪರ್ಕ ಇಲಾಖೆ ಉಚಿತವಾಗಿ ಒದಗಿಸುತ್ತಿದೆ. ಬೆಂಬಲಿತ ಯೋಜನೆಗಳು ಇದಕ್ಕೆ ರಹವೀರ್ ಯೋಜನೆ, ರಸ್ತೆ ಅಪಘಾತದಲ್ಲಿ ಗಾಯಾಳುವನ್ನು ಆಸ್ಪತ್ರೆಗೆ ಕರೆದೊಯ್ದವರಿಗೆ ಇಪ್ಪತ್ತೈದು ಸಾವಿರ ಬಹುಮಾನವನ್ನು ನೀಡುತ್ತಿದೆ. ಅಲ್ಲದೆ ಟಾಪ್ ನೂರು ಜಿಲ್ಲೆಗಳಲ್ಲಿ ವಿಶೇಷ ಸುರಕ್ಷತಾ ಕ್ರಮಗಳನ್ನು ವಹಿಸುತ್ತಿದೆ. ಇದರಿಂದಾಗಿ ವಿ ಟು ವಿ ತಂತ್ರಜ್ಞಾನ ರಸ್ತೆಯ ಸುರಕ್ಷತೆಯಲ್ಲಿ ಒಂದು ದೊಡ್ಡ ಕ್ರಾಂತಿಯನ್ನು ಸಂಭವಿಸಬಹುದು. ಇದು ಸಾವಿರಾರು ಜೀವಗಳನ್ನು ಉಳಿಸಬಲ್ಲದು.